ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಜನನಿ, ನನಗೆ ಇಪ್ಪತ್ತೆಂಟು ವರ್ಷ ವಯಸ್ಸು. ನನ್ನ ಗಂಡ ಚಂದ್ರು ವಯಸ್ಸು ಮೂವತ್ತೆರಡು. ನಮಗೆ ಮದುವೆಯಾಗಿ ಇನ್ನೂ ಮಕ್ಕಳಾಗಿಲ್ಲ. ಹೋಗದ ಮಂದಿರ ಇಲ್ಲ, ಡಾಕ್ಟರ್ ಜ್ಯೋತಿಷ್ಯರು ಇಲ್ಲ. ನನ್ನ ಗಂಡನದೇ ತಪ್ಪು ಅಂತ ಡಾಕ್ಟರ್ ಹೇಳಿದ್ದಾಗ ಗಂಡ ತುಂಬಾ ನೊಂದಿದ್ದರು. ಯಾವುದಾದರೂ ಅನಾಥ ಆಶ್ರಮದಲ್ಲಿ ಒಂದು ಮಗುವನ್ನು ದತ್ತು ತೆಗೆಯೋಣ ಅಂದರೆ ನಮ್ಮ ಮನೆಯಲ್ಲಿ ಯಾರೂ ಒಪ್ಪಲಿಲ್ಲ. ನಮ್ಮದು ಮೈಸೂರು. ನಾನು ಇಲ್ಲಿ ಬೆಂಗಳೂರಿನಲ್ಲಿ ಕಳೆದ ಎಂಟು ವರ್ಷಗಳಿಂದ ಒಂದು ಕಂಪನಿಯಲ್ಲಿ ರಿಸೆಪ್ಷನಿಸ್ಟ್ ಕೆಲಸ ಮಾಡುತ್ತಿದ್ದೇನೆ. ಇತ್ತೀಚೆಗೆ ಎರಡು ತಿಂಗಳಿಂದ ಗಂಡ ಅನಾರೋಗ್ಯದ ಕಾರಣ ಕೆಲಸ ಬಿಟ್ಟು ಮನೆಯಲ್ಲೇ ಇದ್ದಾರೆ. ನಾನು ನೋಡಲು ತುಂಬಾ ಸುಂದರವಾಗಿದ್ದೇನೆ. ನನಗೆ ರಿಸೆಪ್ಷನಿಸ್ಟ್ ಕೆಲಸ ಸಿಗಲು ಇದೇ ನನ್ನ ಮುಖ್ಯ ಕಾರಣವಾಗಿತ್ತು. ಮನೆ ಬಾಡಿಗೆ, ಮನೆ ಖರ್ಚು ಮತ್ತು ಗಂಡನ ಮೆಡಿಕಲ್ ಖರ್ಚು ಎಲ್ಲ ನಾನೇ ನೋಡಿಕೊಳ್ಳುತ್ತಿದ್ದೆ. ಮಧ್ಯಾಹ್ನ ನಾನು ಊಟ ಮುಗಿಸಿ ಆಫೀಸಿನಲ್ಲಿ ಇರುವಾಗ ಇದ್ದಕ್ಕಿದ್ದ ಹಾಗೆ ನನ್ನ ಗಂಡನ ನಂಬರ್ ಇಂದ ಕರೆ ಬಂತು. ನನಗೆ ಆಗ್ತಿಲ್ಲ ಚಿನ್ನು, ಬೇಗ ಬಾ ಅಂತ ನೋವಿಂದ ನರಳುತ್ತಿದ್ದರು. ನಾನು ಏನು ತೋಚದೆ ಮಾಡುತ್ತಿದ್ದ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಹೊರಟು ಮನೆಗೆ ಬಂದೆ. ನನ್ನ ಗಂಡ ನೆಲದಲ್ಲಿ ಬಿದ್ದು ನೋವಿನಿಂದ ನರಳುತ್ತಿದ್ದರು. ನಾನು ತಕ್ಷಣ ಪಕ್ಕದ ಮನೆಯಲ್ಲಿದ್ದವರನ್ನು ಕರೆಸಿ ಕಾರಿನಲ್ಲಿ ಆಸ್ಪತ್ರೆಗೆ ತಲುಪಿದೆವು. ಡಾಕ್ಟರ್ ಜೊತೆ ಮಾತಾಡಿದ್ದಾಗ, ನಿಮ್ಮ ಗಂಡನಿಗೆ ಬಿಪಿ ಜಾಸ್ತಿ ಆಗಿ ಫಸ್ಟ್ ಸ್ಟ್ರೋಕ್ ಬಂದಿದೆ. ಗಂಡನನ್ನು ಚೆನ್ನಾಗಿ ನೋಡಿಕೊಳ್ಳಿ, ಒಂದೆರಡು ವಾರ ಬೆಡ್ ರೆಸ್ಟ್ ಮಾಡಲಿ. ಸಮಯಕ್ಕೆ ಸರಿಯಾಗಿ ಊಟ ಮತ್ತು ಬರೆದು ಕೊಟ್ಟ ಗುಳಿಗೆಗಳನ್ನು ಕೊಡಿ. ಮತ್ತು ಮುಖ್ಯವಾಗಿ ಅವರು ತುಂಬಾ ಟೆನ್ಷನ್ ಮಾಡುತ್ತಿದ್ದಾರೆ, ಇದೇ ರೀತಿ ಆದರೆ ತುಂಬಾ ಕಷ್ಟ ಅಂತ ಡಾಕ್ಟರ್ ಹೇಳಿದರು. ಸ್ವಲ್ಪ ಸಮಯದ ನಂತರ ನಾವು ಮನೆಗೆ ಬಂದೆವು. ಹೀಗೆ ಒಂದೆರಡು ವಾರ ನಾನು ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಗಂಡನ ಲಾಲನೆ ಪಾಲನೆ ಮಾಡುತ್ತಿದ್ದೆ. ನಂತರ ಅವರ ಆರೋಗ್ಯ ಸುಧಾರಿಸಿದಾಗ ನಾನು ಕೆಲಸಕ್ಕೆ ತೆರಳಿದೆ. ಆಫೀಸಿನಲ್ಲಿ ಬಾಸ್ ನನ್ನನ್ನು ತನ್ನ ಕೋಣೆಗೆ ಕರೆಸಿ, ಜನನಿ, ನೀನು ನಾಳೆಯಿಂದ ಆಫೀಸಿಗೆ ಬರಬೇಡ, ಅವತ್ತು ನೀನು ಹೇಳದೆ ಕೇಳದೆ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಪರ್ಮಿಷನ್ ತೆಗೆಯದೆ ಹೊರಟೆ. ಇದೇನು ಆಫೀಸ್ ಅಥವಾ ಯಾತ್ರನ ಅಂತ ಹಿಗ್ಗ ಮುಗ್ಗ ಬೈದರು. ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನ ಗಂಡನಿಗೆ ತೀರಾ ಹುಷಾರಿರಲಿಲ್ಲ, ಅದಕ್ಕೆ ಅವತ್ತು ಹೊರಟೆ. ಮತ್ತೆ ಮೇಡಂ ಹತ್ತಿರ ಮೆಸೇಜ್ ಮಾಡಿ ಎಲ್ಲಾ ವಿಷಯ ತಿಳಿಸಿದೆ, ಅವರು ಸರಿ ಅಂದಿದ್ದರು. ಆಗ ಬಾಸ್, ಇಲ್ಲಿ ನಾನು ಬಾಸ ಅಥವಾ ಅವಳ? ನೀನು ನಾಳೆಯಿಂದ ಬರಬೇಡ, ಈಗಾಗಲೇ ಬೇರೆಯವರನ್ನ ಕೆಲಸಕ್ಕೆ ಹುಡುಕುತ್ತಿದ್ದೇವೆ. ಸರ್ ಪ್ಲೀಸ್ ಈ ಒಂದು ಬಾರಿ ನನ್ನನ್ನ ಕ್ಷಮಿಸಿ, ನನ್ನ ಗಂಡನಿಗೂ ಕೆಲಸ ಇಲ್ಲ, ಮನೆಯ ಎಲ್ಲಾ ಖರ್ಚು ನಾನೇ ನೋಡುತ್ತಿದ್ದೇನೆ. ಕೆಲಸ ಕೈ ಬಿಟ್ಟು ಹೋದರೆ ನಾವು ಬೀದಿಗೆ ಬಂದು ಬಿಡ್ತೀವಿ. ಪ್ಲೀಸ್ ಬಾಸ್, ನೀವು ಏನು ಬೇಕಾದರೂ ಹೇಳಿ, ನಾನು ಅದನ್ನ ಮಾಡುತ್ತೇನೆ. ಪ್ಲೀಸ್ ಸರ್ ಪ್ಲೀಸ್ ಅಂತ ಅವನ ಕಾಲು ಹಿಡಿಯಲು ಹೋದಾಗ, ಸರಿ ಬಿಡು, ನೀನು ನಾನು ಏನು ಕೇಳಿದರೂ ಕೊಡ್ತೀಯ ಅಂದರು. ನಾನು ಏನು ಬೇಕಾದರೂ ಕೇಳಿ ಸರ್, ನಾನು ಮಾಡ್ತೀನಿ ಅಂದೆ. ಆಗ ಅವನು, ನನಗೆ ನೀನು ಬೇಕು, ನಿನ್ನನ್ನು ನೋಡಿದ ದಿನದಿಂದ ನನಗೆ ನಿನ್ನ ಮೇಲೆ ತುಂಬಾ ಆಸೆಯಾಗಿದೆ. ನಿನ್ನನ್ನು ಅನುಭವಿಸೋ ಆಸೆ ಯಾವಾಗ ಸಿಗುತ್ತೆ ಎಂದು ತುಂಬಾ ವರ್ಷಗಳಿಂದ ಕಾದಿದ್ದೆ. ನೀನು ಆಫೀಸಿಗೆ ಸೇರಿ ಎಂಟು ವರ್ಷ ಆದರೂ ದಿನ ದಿನ ನಿನ್ನ ಸೌಂದರ್ಯ ಕೂಡುತ್ತಿದೆ. ಎಷ್ಟು ಚೆನ್ನಾಗಿ ಬೆಳೆದಿದ ಆ ನಿನ್ನ ತಿಕ ಅಂತ ನನ್ನ ತಿಕವನ್ನು ಮುಟ್ಟಲು ಹೋದಾಗ ನಾನು ಹಿಂಜರುಗಿ, ಸರ್ ಪ್ಲೀಸ್ ನನಗೆ ಮದುವೆಯಾಗಿದೆ ಅಂತ ಗರ್ವದಿಂದ ಹೇಳಿದೆ. ಆಗ ಬಾಸ್, ಮದುವೆಯಾದರೆ ಏನು ಯೋಚಿಸು, ನಿನಗೆ ಕೆಲಸ ಬೇಕಾದರೆ ನನ್ನ ಜೊತೆ ಮಾಡು, ಇಲ್ಲವಾದರೆ ನಾಳೆಯಿಂದ ಬರಬೇಡ. ನನ್ನ ಮಾತು ಕೇಳಿದರೆ ನಿನಗೆ ಏನು ಬೇಕಾದರೂ ಕೊಡುತ್ತೇನೆ ಮತ್ತು ನಾನು ನಿನಗೆ ಮತ್ತು ನಿನ್ನ ಗಂಡನ ಆಸ್ಪತ್ರೆ ಖರ್ಚಿಗೆ ಹಣ ನೀಡುತ್ತೇನೆ, ಮತ್ತೆ ಅವನಿಗೆ ಕೆಲಸ ಹುಡುಕುವುದರಲ್ಲಿ ಸಹ ಸಹಾಯ ಮಾಡುತ್ತೇನೆ ಅಂದರು. ನಾನು ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೇನೆ. ನನ್ನ ಹೆಂಡತಿ ಗರ್ಭಿಣಿ ಆಗಿ ತವರು ಮನೆಯಲ್ಲಿದ್ದಾಳೆ. ವಿಷಯ ಕೇಳಿಪಟ್ಟೆ, ನಿಮಗೆ ಇನ್ನೂ ಮಕ್ಕಳಾಗಿಲ್ಲ ಅಲ್ವಾ, ನಿನ್ನ ಗಂಡಂದೇ ತಪ್ಪಿದೆ ಅಂತ ಕೇಳಿಪಟ್ಟೆ. ಬೇಕಿದ್ದರೆ ನಾನು ನಿನಗೆ ಮಕ್ಕಳ ಭಾಗ್ಯ ಕೊಡುತ್ತೇನೆ ಅಂದರು. ನನಗೆ ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲೇ ನಿಂತಿದ್ದೆ. ಬಾಸ್ ಮತ್ತೆ ಆತುರ ಇಲ್ಲ, ಸಂಜೆಯವರೆಗೂ ಆಲೋಚಿಸಿ ಅಂದ. ನಾನು ಓಕೆ ಬಾಸ್ ಅಂದು ಆಫೀಸ್ ಬಿಟ್ಟು ಮನೆಗೆ ಬಂದ ಮೇಲೆ ನಡೆದ ಎಲ್ಲ ವಿಷಯವನ್ನು ಗಂಡನಿಗೆ ಹೇಳಿದೆ. ಆಗ ನನ್ನ ಗಂಡ ಒಂದು ಕ್ಷಣ ಕೋಪಗೊಂಡು ಮತ್ತೆ ಸ್ವಲ್ಪ ಯೋಚಿಸಿ, ನಿನಗೆ ಇಷ್ಟ ಬಂದ ಹಾಗೆ ಮಾಡು ಎಂದು ಹೇಳಿದರು. ನಿಮಗೆ ಬೇಜಾರ್ ಆಗೋಲ್ವಾ ಅಂದೆ. ಆಗ ಅವರು, ಬಿಡು, ಹೀಗೆ ಆಗ್ಬೇಕು ಅಂತ ನಮ್ಮ ಹಣೆ ಬರ. ದುಡ್ಡಿರೋರ ಮುಂದೆ ನಮ್ಮಂತವರಿಗೆ ಬೆಲೆಯಿಲ್ಲ. ಅವನು ದುಡ್ಡು ಕೊಡ್ತಾನೆ ಅಂದಿದ್ದಾನೆ ಮತ್ತು ನನ್ನ ಕೆಲಸದಲ್ಲಿ ಸಹಾಯ ಮಾಡುತ್ತಾನೆ ಅಂದಿದ್ದಾನೆ ಅಲ್ವಾ, ಅವನನ್ನು ಎಷ್ಟು ಆಗುತ್ತೋ ಅಷ್ಟು ಬೋಳಿಸೋಣ, ನಮಗೂ ಹಣಕಾಸಿನ ಅವಶ್ಯಕತೆ ಇದೆ ಅಂದರು. ಗಂಡನ ಒಪ್ಪಿಗೆ ಮೇರೆ ನಾನು ಬಾಸ್ಗೆ ಕರೆ ಮಾಡಿ ಸರಿ ಎಂದು ಹೇಳಿದೆ. ಆಗ ಬಾಸ್, ಲೊಕೇಶನ್ ಕಳಿಸ್ತೀನಿ, ಮಧ್ಯಾಹ್ನ ಎರಡು ಗಂಟೆಗೆ ನನ್ನ ಬಂಗಲೆಗೆ ಬಾ ಎಂದು ಹೇಳಿ ಕರೆ ಕಟ್ ಮಾಡಿದರು. ಆಗ ನಾನು ನನ್ನ ಗಂಡನ ಬಳಿ ನನ್ನನ್ನು ಎರಡು ಗಂಟೆಗೆ ಬಂಗಲೆಗೆ ಕರೆದಿದ್ದಾರೆ ಎಂದು ಹೇಳಿದೆ. ಆಗ ಅವರು, ಸರಿ ನೀನು ಫ್ರೆಶ್ ಆಗಿ ರೆಡಿ ಆಗು, ನಾನೇ ಬಿಟ್ಟು ಬರುತ್ತೇನೆ ಅಂದರು. ನಾನು ಬೇಡ ರೀ ಬಿಡಿ ಯಾಕೆ ಅಂದೆ. ಪರವಾಗಿಲ್ಲ ಬಾ, ಮನಸ್ಸಲ್ಲಿ ಬೇಜಾರ್ ಇದೆ, ಆದರೆ ಅಷ್ಟೇ ಹಣ ಮತ್ತು ಕೆಲಸದ ಅವಶ್ಯಕತೆ ಇದೆ ಅಂದರು. ನಾನು ಸ್ನಾನ ಮಾಡಿ ನನ್ನ ಗಂಡನ ಬೈಕ್ನಲ್ಲಿ ಬಾಸ್ನ ಮನೆಗೆ ಹೊರಟೆವು. ಮನೆ ತಲುಪಿದ ಮೇಲೆ ಗಂಡ ನನ್ನನ್ನು ಬಿಟ್ಟು ಆದ್ಮೇಲೆ ಕಾಲ್ ಮಾಡು, ಪಿಕ್ ಮಾಡಲು ಬರ್ತೇನೆ ಅಂತ ಹೇಳಿ ಹೊರಟು ಹೋದರು. ಬಾಸ್ ನನ್ನನ್ನು ಸ್ವಾಗತಿಸಿ ಬಾ ಒಳಗೆ ಅಂದರು. ನಿನ್ನನ್ನು ಬಿಟ್ಟು ಬಂದ ವ್ಯಕ್ತಿ ಯಾರು ಎಂದು ಕೇಳಿದರು. ಅವರು ನನ್ನ ಗಂಡ ಎಂದು ಹೇಳಿದೆ. ಆಗ ಬಾಸ್ ಗಾಬರಿ ಆಗಿ ನಿನ್ನ ಗಂಡನಿಗೆ ಎಲ್ಲಾ ಗೊತ್ತಾ ಅಂದರು. ನಾನು ಹೌದು ಎಲ್ಲಾ ಹೇಳಿದ್ದೀನಿ ಅಂದೆ. ಆಗ ಬಾಸ್ ಹಾಗಾದ್ರೆ ಒಳ್ಳೇದೇ ಆಯ್ತು, ನನಗೆ ಟೆನ್ಷನ್ ಇಲ್ಲ ಅಂದರು. ನಂತರ ಇಬ್ಬರು ಮಲಗುವ ಕೋಣೆಗೆ ಹೋಗಿ ಒಬ್ಬರನ್ನೊಬ್ಬರು ನೋಡುತ್ತಾ ಇದ್ದೆವು. ನಂತರ ಬಾಸ್ ಮುಂಭಾಗದ ಕಪಾಟಿನಿಂದ ಕೆಂಪು ಲೇಬಲ್ ವಿಸ್ಕಿ ಬಾಟಲಿಯನ್ನು ತೆಗೆದು ನನ್ನ ಹತ್ತಿರ ತಂದು ಎರಡು ಗ್ಲಾಸ್ನಲ್ಲಿ ಮದ್ಯವನ್ನು ಸುರಿದು ನೀರಿನಲ್ಲಿ ಬೆರೆಸಿ ಎರಡು ಪೆಗ್ಗಳನ್ನು ತಯಾರಿಸು ಅಂದರು. ನಾನು ನನಗೆ ಅಭ್ಯಾಸ ಇಲ್ಲ ಅಂದೆ. ಆದ್ರೆ ಅವರ ಒತ್ತಾಯದ ಮೇರೆಗೆ ಒಂದು ಪೆಗ್ ಕುಡಿದೆ. ಹೀಗೆ ಕುಡಿದ ನಂತರ ಬಾಸ್ ಸುಮಾರು ಒಂದು ಗಂಟೆಗಳ ಕಾಲ ನನ್ನನ್ನ ಚೆನ್ನಾಗಿ ಅನುಭವಿಸಿದರು. ಸಂಜೆ ಐದು ಗಂಟೆ ಆಯಿತು. ಬಾಸ್ ನಾನು ಮನೆಗೆ ಹೋಗ್ತೀನಿ ಅಂದೆ. ಆದರೆ ಅವರು ಎಲ್ಲಿ ಹೋಗ್ತೀಯ, ಇವತ್ತು ರಾತ್ರಿ ಇಡೀ ನಿನ್ನನ್ನು ಸರಿಯಾಗಿ ಅನುಭವಿಸಬೇಕು ಅಂದರು. ನಾನು ಗಂಡನಿಗೆ ಕರೆ ಮಾಡಿ ನಾಳೆ ಬೆಳಿಗ್ಗೆ ಬನ್ನಿ ಅಂದೆ. ಹೀಗೆ ಅವತ್ತು ರಾತ್ರಿ ಎಲ್ಲ ಶಾಟ್ ಮೇಲೆ ಶಾಟ್ ಹಾಕಿ ಸುಮಾರು ಮಧ್ಯರಾತ್ರಿ ಎರಡು ಗಂಟೆಗೆ ಇಬ್ಬರು ನಿದ್ರೆಗೆ ಜಾರಿದೆವು. ಇಬ್ಬರಿಗೂ ಬೆಳಿಗ್ಗೆ ಐದು ಗಂಟೆಗೆ ಎಚ್ಚರ ಆಯಿತು. ಬೆಳಿಗ್ಗೆ ಎದ್ದು ಇನ್ನೂ ಎರಡು ಶಾಟ್ ಹಾಕಿದರು. ನಾನು ಹಾಗೆ ಸುಸ್ತಾಗಿ ಮಲಗಿದೆ. ಬೆಳಿಗ್ಗೆ ಆದರೂ ಹೆಂಡತಿ ಕಾಲ್ ಮಾಡಿಲ್ಲ ಅಂತ ನನ್ನ ಗಂಡ ನನಗೆ ತುಂಬಾ ಸಲ ಕರೆ ಮಾಡಿದ್ದರು ಅಂತೆ. ನಾನು ಮೊಬೈಲ್ ಸೈಲೆಂಟ್ ಇಟ್ಟು ಮಲಗಿದ್ದೆ. ಸುಮಾರು ಒಂಬತ್ತು ಗಂಟೆಗೆ ನನಗೆ ಎಚ್ಚರ ಆಗಿ ಮೊಬೈಲ್ ನೋಡಿದ್ದಾಗ ಗಂಡನ ಮಿಸ್ ಕಾಲ್ ಇತ್ತು. ನಾನು ಅವರಿಗೆ ಕರೆ ಮಾಡಿ ಹತ್ತು ಗಂಟೆಗೆ ಬನ್ನಿ ಅಂದೆ. ನಾನು ಹಾಗೆ ಫ್ರೆಶ್ ಆಗಿ ಕಾಫಿ ಮಾಡಿ ಕುಡಿದು ಹಾಲ್ ಅಲ್ಲೇ ಟಿವಿ ನೋಡ್ಕೊಂಡ್ ಕೂತಿದ್ದೆ. ನನ್ನ ಗಂಡ ನನ್ನನ್ನು ಪಿಕ್ ಮಾಡಲು ಸರಿಯಾಗಿ ಹತ್ತು ಗಂಟೆಗೆ ಬಂದ. ಬಾಸ್ ಕೂಡ ಎದ್ದು ಹಾಲ್ ಅಲ್ಲೇ ಕೂತು ನನ್ನ ಗಂಡನ ಜೊತೆ ಕೆಲಸ ಬಗ್ಗೆ ಏನೇನೋ ಮಾತಾಡುತ್ತಿದ್ದರು. ನಾನು ಇಬ್ಬರಿಗೂ ಕಾಫಿ ಮಾಡಿ ಎಲ್ಲರೂ ಹಾಲ್ ಅಲ್ಲಿ ಕುಳಿತೆವು. ಸರಿ ಬಾಸ್, ನಾವು ಇನ್ನ ಹೊರಟ್ವಿ ಅಂದೆ. ಆಗ ಅವರು ತಡಿ ಬಂದೆ ಅಂತ ರೂಮ್ಗೆ ಹೋಗಿ ಒಂದು ನೂರು ರೂಪಾಯಿಯ ಬಂಡಲನ್ನು ನನ್ನ ಗಂಡನಿಗೆ ಕೊಟ್ಟು, ಎಲ್ಲಾ ಶನಿವಾರ ರಾತ್ರಿ ನಿನ್ನ ಹೆಂಡತಿಯನ್ನು ಇಲ್ಲಿ ಬಿಟ್ಟು ಆದಿತ್ಯವಾರ ಬೆಳಿಗ್ಗೆ ಕರೆದುಕೊಂಡು ಹೋಗು ಅಂದರು. ನನ್ನ ಗಂಡ ಸರಿ ಅಂತ ತಲೆ ಆಡಿಸಿ ನಾವಿಬ್ಬರೂ ಮನೆಗೆ ಹೊರಟ್ವಿ. ಹೀಗೆ ತುಂಬಾ ವಾರ ಕಳೆದೇ ಹೋಯಿತು. ನನ್ನ ಗಂಡನಿಗೂ ಕೆಲಸ ಸಿಕ್ಕಿತು ಮತ್ತು ನನಗೂ ಹಣ ಸಿಕ್ಕುತ್ತಿತ್ತು. ಒಂದು ದಿನ ರಾತ್ರಿ ನನ್ನ ಗಂಡ ಎಣ್ಣೆ ಕುಡಿದು ಬೇಸರದಿಂದ, ಸಾಕು ಚಿನ್ನು, ನೀನು ನೋವು ಅನುಭವಿಸಿದು, ದೇವರೇ ಇದಕ್ಕೆ ಮುಕ್ತಿ ಇಲ್ಲವೇ ಅಂತ ತುಂಬಾ ಬೇಸರಪಟ್ಟರು. ಅದೇ ರಾತ್ರಿ ಬಾಸ್ ನನಗೆ ಕರೆ ಮಾಡಿ, ಮುಂದಿನ ವಾರ ಮುನ್ನಾರ್ ಹೋಗೋಣ, ನಿನ್ನ ಗಂಡನಿಗೂ ಬರೋಕೆ ಹೇಳು ಅಂದರು. ನಾನು ಈ ವಿಷಯವನ್ನು ಗಂಡನಿಗೆ ತಿಳಿಸಿದಾಗ ಅವನಿಗೆ ಒಂದು ಒಳ್ಳೆ ಐಡಿಯಾ ಹೊಳೆಯಿತು. ನಾವು ಯಾಕೆ ಅವನನ್ನು ವಿಡಿಯೋ ಮಾಡಿ ಬ್ಲಾಕ್ ಮೇಲ್ ಮಾಡಬಾರ್ದು ಅಂತ. ನನಗೂ ಇದು ಸರಿ ಅನಿಸಿತು. ಹೀಗೆ ಮುಂದಿನ ವಾರ ಮುನ್ನಾರ್ ಹೋಗಿ ಅಲ್ಲಿ ನನ್ನ ಬಾಸ್ಗೆ ಪೆಗ್ ಮೇಲೆ ಪೆಗ್ ಕೊಟ್ಟು ನನ್ನ ಗಂಡನನ್ನು ವಿಡಿಯೋ ಮಾಡೋಕೆ ಹೇಳಿ ಆ ವಿಡಿಯೋದಿಂದ ಬಾಸನ್ನು ಬ್ಲಾಕ್ ಮೇಲ್ ಮಾಡಿ ಅವನ ಹತ್ತಿರ ಮೂವತ್ತು ಲಕ್ಷ ತಗೊಂಡ್ವಿ. ಬೆಂಗಳೂರು ಬಿಟ್ಟು ಈಗ ನಾವು ಮುಂಬೈ ಅಲ್ಲಿ ಬಿಸಿನೆಸ್ ಮಾಡಿಕೊಂಡು ನಮ್ಮ ಜೀವನ ಸಾಗುತ್ತಿದ್ದೇವೆ. ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.